ಹಾಯ್, ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, RRB Group D ಎಕ್ಸಾಮ್ಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀತಿರ್ತಾರೆ, ಅದಕ್ಕೆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳೇನಾಗ್ತಪ್ಪ ಅಂದ್ರೆ ಭಾರಿ ಉಪಯುಕ್ತ ಆಗ್ತಿರ್ತವೆ. ಇಂಥ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇವತ್ತಿನ ಕ್ಲಾಸ್ನಲ್ಲಿ ಒಂದಿಷ್ಟು ವಿಡಿಯೋಗಳು ಕ್ವಶನ್ಸ್ಗಳನ್ನು ಬಿಡಿಸ್ತಿರ್ತಾನೆ, ವಿಡಿಯೋನ ಎಂತ ನೋಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬರೋಣ್ರಿ. ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಬ್ಲಡ್ ರಿಲೇಷನ್ಸ್ ಮೇಲೆ ಒಂದು ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಒಂದು ಕುಟುಂಬದ ಎ, ಬಿ, ಸಿ, ಡಿ ಮತ್ತು ಇ ಎಂಬ 5 ಜನರು ಒಟ್ಟಿಗೆ ಪ್ರಯಾಣಿಸುತ್ತಿದ್ದಾರೆ. ಬಿಯು ಸಿ ಯ ಮಗಳು, ಆದರೆ ಸಿಯು ಬಿಯ ತಂದೆಯಲ್ಲ. ಎ ಮತ್ತು ಸಿ ದಂಪತಿಗಳು, ಇಯು ಬಿಯ ಸಹೋದರ, ಡಿಯು ಎ ಯ ಮಗಳು. ಹಾಗಾದ್ರೆ ಕುಟುಂಬದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಇದ್ದಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಡೈರೆಕ್ಟ್ ಫುಲ್ ಓದಿದಾಗ ಏನೋ ಒಂದು ಸ್ವಲ್ಪ ಗೊತ್ತಾನೆ ಆಗಂಗಿಲ್ಲ. ಇದನ್ನ ಸ್ಟೇಟ್ಮೆಂಟ್ ಪ್ರಕಾರನ ನಕ್ಷೆ ಹಾಕೋತ ಹೋಗ್ಬೇಕು. ಯಾವ ತರ ಇದೆ ನೋಡ್ರಿ, ಒಂದು ಕುಟುಂಬದಲ್ಲಿ 5 ಜನ ಅದರ ಒಟ್ಟ ಪ್ರಯಾಣಿಸಿದ್ರೆ ಬಿಯು ಸಿ ಯ ಮಗಳು, ಸಿ ಯ ಮಗಳು ಯಾರತ್ತ? ಬಿ ಅತ್ತ. ಇಲ್ಲಿ ಸಿ ಮ್ಯಾಲದ ಅಂತ ತಿಳ್ಕೊಡ್ರಿ. ಸಿ ಯ ಮಗಳು ಬಿ ಅಂದ್ರ ತಂದೆ ಮಕ್ಕಳ ಸಂಬಂಧಗಳನ್ನು ಈ ತರ ಹಾಕ್ಬೇಕು. ಸಿ ಯ ಮಗಳು ಬಿ, ಸಿ ಯ ಮಗಳು ಬಿ, ಮಗಳು ಯಾರಪ್ಪ ಅಂದ್ರೆ ಬಿ. ಓಕೆ, ಹೆಣ್ಣು ಮಕ್ಕಳದ್ದು ಒತ್ತಪ್ಪ ಅಂದ್ರೆ ರೌಂಡ್ ಹಾಕ್ಬೇಕು. ಇನ್ನು ನೆಕ್ಸ್ಟ್ ನೋಡ್ರಿ, ಏನ್ ಹೇಳ್ತಾರಪ್ಪ ಅಂದ್ರ ಬಿಯು ಸಿ ಯ ಮಗಳು, ಸಿ ಯ ಮಗಳು ಬಿ, ಆದರೆ ಸಿ ಯು ಬಿ ಯ ತಂದೆಯಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಸಿ ಯು ಬಿ ಯ ತಂದೆ ಅಲ್ಲ, ತಂದೆ ಅಲ್ಲಪ್ಪ ಅಂದ್ರೆ ಅವ್ರು ಏನಾಗಿರ್ಬೇಕಪ್ಪ ಅಂದ್ರೆ ತಾಯಿ ಆಗಿರ್ಲೇಬೇಕು. ತಂದೆ ಅಲ್ಲಪ್ಪ ಅಂದ್ರೆ ತಾಯಿ ಆಗ್ಲೇಬೇಕು. ಯಾಕಪ್ಪ ಅಂದ್ರೆ ಮಗಳಪ್ಪ ಅಂದ್ರೆ ನಾವು ತಂದೆಗೂ ಮಗಳೇ ಆಕಿ, ತಾಯಿಗೂ ಮಗಳೇ. ಹಾಗಾದ್ರೆ ತಂದೆ ಅಲ್ಲಪ್ಪ ಅಂದ್ರೆ ತಾಯಿ ಆಗಿರ್ತಾಳೆ. ಹೀಗಾಗಿ ಸಿನ ರೌಂಡ್ ಮಾರ್ಕ್ ಹಾಕ್ಬಿಡ್ರಿ. ಇನ್ನು ನೆಕ್ಸ್ಟ್, ತಂದೆ ಅಲ್ಲ, ಎ ಮತ್ತು ಸಿ ದಂಪತಿಗಳು, ಎ ಮತ್ತು ಸಿ ದಂಪತಿಗಳತ್ತ ಸಿ ಹೆಂಡತಿ ಅಂದಂಗ ಆಯ್ತು ಈಗ. ಹಾಗಾದ್ರೆ ಎ ಯಾರಪ್ಪ ಅಂದ್ರೆ ದಂಪತಿಯಪ್ಪ ಅಂದ್ರೆ ಗಂಡ ಹೆಂಡತಿಯವರು. ನೀವು ಎ ಗಂಡ ಆಗ್ಲೇಬೇಕು ದಂಪತಿಗಳಂದ್ರ, ಇವಳು ಹೆಂಡತಿ, ಗಂಡ ಹೆಂಡತಿ ಸಂಬಂಧಗಳನ್ನ ಡಬಲ್ ಬಂದ್ ಹಾಕ್ಬಿಟ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತಿತ್ತಪ್ಪ ಅಂದ್ರೆ. ನೆಕ್ಸ್ಟ್ ದಂಪತಿಗಳು, ಇಯು ಬಿ ಯ ಸಹೋದರ, ಇಯು ಬಿ ಯ ಸಹೋದರ ಅಂತ. ಇಲ್ಲಿ ಬಿ ಎಲ್ಲದನ? ಇಲ್ಲೈತೆ, ಬಿ ಇಲ್ಲದ. ಹಾಗಾದ್ರೆ ಇಯು ಬಿ ಯ ಸಹೋದರ, ಬಿ ಯ ಸಹೋದರ, ಸಹೋದರ ಸಂಬಂಧಗಳನ್ನ ಹೆಂಗೆ ಹಾಕ್ಬೇಕಪ್ಪ ಅಂದ್ರೆ ಈ ತರನ ಹಾಕ್ಬೇಕು. ಸಹೋದರ ಅಂತ ಹೇಳ್ತಾ ಇದ್ರೆ ಹೀಗಾಗಿ ಚೌಕ್ ಬಾಕ್ಸ್ ಹಾಕ್ರಿ, ಬಿ ಯ ಸಹೋದರ ಇ. ನೆಕ್ಸ್ಟ್ ಇಯು ಬಿ ಯ ಸಹೋದರ ಆಯ್ತು. ನೆಕ್ಸ್ಟ್ ಡಿ ಯು ಎ ಯ ಮಗಳು, ಡಿ ಯು ಎ ಯ ಮಗಳು ಅಂತ. ಇಲ್ಲಿ ಇನ್ನೊಬ್ಬಳು ಬಂದ್ಲು ಡಿ ಅಂತೇಳಿ. ಹಾಗಾದ್ರೆ ಅವಳು ಯಾರ ಮಗಳತ್ತ? ಎ ಮಗಳತ್ತ, ಎ ಮಗಳು. ತಂದೆ ಮಕ್ಕಳ ಸಂಬಂಧಗಳನ್ನ ಈ ತರ ಕೆಳಗಡೆನೆ ಹಾಕ್ಬೇಕು. ಇದು ಡಿ ಮಗಳು ಅಂತ ಹೇಳಿದಾಗ ಈ ತರ ಹಾಕ್ರಿ. ಹಾಗಾದ್ರೆ ಇವ್ರ ಕೆಳಗಿನವ್ರೆಲ್ಲರೂ ಏನಾಗ್ತಾರೆ?
ಸಹೋದರ ಸಂಬಂಧಿಗಳಾಗ್ತಾರೆ, ಇವರಿಬ್ರು ಗಂಡ ಹೆಂಡತಿ ಆಗ್ತಾರೆ. ಅದರ ಕ್ವಶನ್ಸ್ ಏನ್ ಕೇಳ್ಯಾರ ನಮಗ? ಈ ಕುಟುಂಬದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿದ್ದಾರೆ? ರೌಂಡ್ ಮಾರ್ಕ್ ಇದ್ದಿದ್ದೆಲ್ಲ ಹೆಣ್ಣು ಮಕ್ಕಳು. ಒಂದು ರೌಂಡ್ ಇದೆ, ಎರಡು ರೌಂಡ್ ಇದೆ, ಮೂರು ರೌಂಡ್ ಇದೆ. ಹಾಗಾದ್ರೆ ಟೋಟಲ್ ಎಷ್ಟು ಹೆಣ್ಣು ಮಕ್ಕಳಾದ್ರೆ ಮೂರು ಜನ ಹೆಣ್ಣು ಮಕ್ಕಳಿದ್ದಾರೆ. ಹೀಗಾಗಿ ಆಪ್ಷನ್ಸ್ 3 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇಬ್ರು ಮಗಳು, ಒಬ್ಬಳು ತಾಯಿ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಸ್. ಎರಡು ಸಂಖ್ಯೆಗಳ LCM ಮತ್ತು ಅವುಗಳ HCFಗಿಂತ 14 ಪಟ್ಟು ಹೆಚ್ಚಾಗಿವೆ. LCM ಮತ್ತು HCFಗಳ ಮೊತ್ತ 900 ಆಗಿದೆ. ಒಂದು ಸಂಖ್ಯೆ 420 ಆಗಿದ್ದರೆ ಇನ್ನೊಂದು ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ಕ್ವಶನ್ಸ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ LCM ಮತ್ತು HCF ಕೊಟ್ಟು ಒಂದು ಸಂಖ್ಯೆ ಕೊಟ್ಟು ಕೇಸಂದ್ರ, ಒಂದು ಸಂಖ್ಯೆ ಕಂಡುಹಿಡಿಯಪ್ಪ ಅಂದ್ರೆ ಅದನ್ನ ನಾನು ನಿಮ್ಗೆ ಹೇಳಿದೆ, LCM into HCF ಸಂಖ್ಯೆ 1 ಇಂಟು ಸಂಖ್ಯೆ 2ನ ಗುಣಿಸಿದ್ರೆ ಆನ್ಸರ್ ಬರ್ತಿತ್ತು. ಬಟ್ ಇಲ್ಲಿ ಏನ್ ಕೇಳೋಣ, LCM ಮತ್ತು HCFಗಿಂತ 14 ಪಟ್ಟು. LCMನು ಕೊಟ್ಟಿಲ್ಲ, HCFನು ಕೊಟ್ಟಿಲ್ಲ, ಮತ್ತೆ LCM ಮತ್ತು HCFಗಳ ಮೊತ್ತ ಕೊಟ್ಬಿಟ್ಟಾನ ಬರೇ. ಹಾಗಾದ್ರೆ ಇದನ್ನ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ LCM ನಮ್ಗೆ ಗೊತ್ತಿಲ್ಲ, ಅದು ಎಕ್ಸ್ ಆಗಿರ್ಲಿ. ಅವುಗಳ LCM ಅವುಗಳ HCFಗಿಂತ 14 ಪಟ್ಟು ಹೆಚ್ಚಾಗಿದೆ. ಅಂದ್ರೆ LCM ಅವುಗಳ HCFಗಿಂತ 14 ಪಟ್ಟು ಹೆಚ್ಚಾಗಿದೆಪ್ಪ ಅಂದ್ರೆ ಎಕ್ಸ್ ಪ್ಲಸ್ 14, ಎಕ್ಸ್ ಪ್ಲಸ್ ಎಷ್ಟಪ್ಪ ಅಂದ್ರೆ 14 ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ 900. ಹೌದಾ? ಇದು ಒಂದು ಎಕ್ಸ್, ಇದು 14 ಎಕ್ಸ್, ಇದು ಎಕ್ಸ್ ಪ್ಲಸ್ 14 ಇಂಟು ಎಕ್ಸ್ ಅಂದ್ರೆ 14 ಎಕ್ಸ್ ಆಯಿತು. ಈಕ್ವಲ್ ಟು ಎಷ್ಟಾಯ್ತಪ್ಪ ಅಂದ್ರೆ 900. ಸಮೀಕರಣ ಇಲ್ಲಿ ಏನೂ ಇರ್ಲಿಕ್ಕೆ ಒಂದು ಇರ್ತದೆ. ಹಾಗಾದ್ರೆ 14 ಎಕ್ಸ್ ಒಂದು ಎಕ್ಸ್ ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 15 ಎಕ್ಸ್ ಆಯಿತು. 15 ಎಕ್ಸ್ ಈಕ್ವಲ್ ಟು 900 ಆಯಿತು. ಈಗ ಎಕ್ಸ್ ಜೊತೆ 15 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ 15ರಲ್ಲೇ ಭಾಗಾಕಾರ ಮಾಡ್ಬೇಕು. ಅವಾಗ 15 15 ಹೋಗ್ತದೆ, ಎಕ್ಸ್ ಉಳಿತದೆ. 15 ಒಂದ್ಲೆ 15, 15 ಆರ್ಲೆ 90, ಇದೊಂದು ಜೀರೋ ಐತಿ ಜೀರೋ. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬತ್ತಪ್ಪ ಅಂದ್ರೆ 60 ಬತ್ತು. ಹಾಗಾದ್ರೆ ಒಂದು ಸಂಖ್ಯೆ ಎಕ್ಸ್ ಎಷ್ಟಪ್ಪ ಅಂದ್ರೆ LCM ಅವುಗಳ HCFಗಿಂತ 14 ಪಟ್ಟು ಏನಾಗಿದೆಪ್ಪ ಅಂದ್ರೆ ಹೆಚ್ಚಾಗಿದೆ ಅಂತ ಕ್ವಶನ್ಸ್ ಕೇಳಿದಾನೆ. ಇಲ್ಲಿ ಎಕ್ಸ್ ಅಂದ್ರೆ ಇಲ್ಲಿ ಎಷ್ಟು ಬಂತು? 60 ಬಂತು. ಅಂದ್ರೆ 14 ಪಟ್ಟು ಹೆಚ್ಚಿಗದಪ್ಪ ಅಂದ್ರೆ ಇದು ಎಷ್ಟಾಗ್ತದಪ್ಪ ಅಂದ್ರೆ 14 ಇಂಟು ಇಲ್ಲಿ 14 ಇಂಟು ಎಕ್ಸ್, ಇದು 60 ಇಂಟು ಎಕ್ಸ್, 60 ಇಂಟು 14 ಮಾಡ್ರಿ. ಹದಿನಾಲ್ಕೈದು ಅಪ್ಪ ಹದಿನಾಲ್ಕು ಆರ್ಲೆ 84, ಇದೊಂದು ಜೀರೋ ಐತಿ ಜೀರೋ, ಇದು 840 ಆಯ್ತು. 840 ಆಯ್ತು, ಒಂದು 60 ಆಯ್ತು. 14 ಪಟ್ಟು ಜಾಸ್ತಿ, 60ಕ್ಕೆ 14 ಪಟ್ಟು ಜಾಸ್ತಿ ಅಂದ್ರೆ 840 ಆಗ್ಬೇಕು. ಹೌದಾ? ಇದು ಇಲ್ಲಿ ತನಕ ಒಂದು ಸ್ಟೆಪ್ನ ನೀವು ಮಾಡಬೇಕು. ನೆಕ್ಸ್ಟ್ ಬಂದ ತಕ್ಷಣ ನಿಮ್ಗೆ ಆಲ್ರೆಡಿ ಬಂತು, ಇದು HCF ಬಂತು, ಇದು LCM ಬಂತು, ಒಂದು ಸಂಖ್ಯೆ 840 ಬಂತು. ಸಾರಿ, ಏನಪ್ಪ ಅಂದ್ರೆ ಒಂದು ಸಂಖ್ಯೆ ಆಲ್ರೆಡಿ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ 420 ಕೊಟ್ಟಾನ. ಇನ್ನೊಂದು ಸಂಖ್ಯೆ ನಾವು ಈಗ ಕಂಡುಹಿಡಿಬೇಕಾಗ್ಯದ. ಹಾಗಾದ್ರೆ ಇದನ್ನ ಯಾವ ತರ ಬರ್ಕೋಬೇಕಪ್ಪ ಅಂದ್ರೆ ಇಲ್ಲೇ ಬರೀತೀನಿ ನೋಡ್ರಿ.
ಒಂದು ಸಂಖ್ಯೆ ಎಷ್ಟು? 60 ಇಂಟು 840 ಈಜ್ಕೊಲ್ ಟು ಈ ಕಡೆ ಹಾಕ್ರಿ, ಈ ಕೆಳಗಡೆನೆ ಹಾಕಿಬಿಟ್ರು ನಡಿತೈತಿ. ಒಂದು ಸಂಖ್ಯೆ, ಒಂದು LCM, ಒಂದು HCF, LCM. ಒಂದು ಸಂಖ್ಯೆ ಏನು ಕೊಟ್ಟಿದನಪ್ಪ ಅಂದ್ರೆ 420 ಕೊಟ್ಟನ. ಇನ್ನೊಂದು ಸಂಖ್ಯೆ ಕಂಡು ಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ಮತ್ತೆ ಮಲ್ಟಿಪ್ಲಿಕೇಶನ್ಸ್ ಹಾಕೋದ್ರಿಂದ ಡೈರೆಕ್ಟ್ 420ನ ಕೆಳಗಡೆ ಬರ್ಕೊಂಡ್ಬಿಡ್ತೀನಿ. ಬರ್ಕೊಂಡು ಇದೊಂದು ಜೀರೋ, ಇದೊಂದು ಜೀರೋನ ತೆಗೀರಿ. ನೆಕ್ಸ್ಟ್ ಇಲ್ಲಿ ಯಾವ ಮಗ್ಗ ಕಡಿತಾ ಹೊಡಿತೀರಿ ನೋಡ್ರಿ. ಏಳರ ಮಗ್ಯಾಗ ಏಳು ಆರ್ಲೆ ಎಷ್ಟಪ್ಪ ಅಂದ್ರೆ 42, ಏಳು ಒಂದ್ಲೆ ಏಳು, ಒಂದು ಉಳಿತದೆ. ನೆಕ್ಸ್ಟ್ ಏಳು ಎರಡ್ಲೆ 14, ನೆಕ್ಸ್ಟ್ ಆರು ಒಂದ್ಲೆ ಆರು, ಆರು ಹತ್ತು 60, ನೆಕ್ಸ್ಟ್ ಹನ್ನೆರಡು ಹತ್ತಲೆ ಎಷ್ಟಪ್ಪ ಅಂದ್ರೆ 120. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 120 ಆಗಿರ್ತದೆ. ಆಪ್ಷನ್ಸ್ ಏದಾಗೈತೆ ನೋಡ್ರಿ, ಒಂದು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇಲ್ಲಿ ನಿಮ್ಗೆ ಡೈರೆಕ್ಟಾಗಿ ಒಂದು LCM HCF ಕೊಟ್ಟಿದ್ನಪ್ಪ ಅಂದ್ರೆ LCM HCF ಅಂತ ಹಾಕೋದು. ಒಂದು ಸಂಖ್ಯೆ ಕೊಟ್ಟಿದ್ನಪ್ಪ ಅಂದ್ರೆ ಅದನ್ನ ಕೆಳಗಡೆ ಮಲ್ಟಿಪ್ಲಿಕೇಶನ್ಸ್ ಮಾಡ್ಕೊಂಡು ಡೈರೆಕ್ಟ್ ಕಂಡುಹಿಡಿದ್ರೆ ಇನ್ನೊಂದು ಸಂಖ್ಯೆ ಸಿಗ್ತೈತಿ. ಇದು ಬರೀ LCM HCF ಕೊಟ್ಟು ಒಂದು ಸಂಖ್ಯೆ ಕೊಟ್ಟು ಒಂದು ಸಂಖ್ಯೆ ಕಂಡುಹಿಡಿಯಾಗ ಇದನ್ನ ಇಷ್ಟೇ ಮಾಡ್ಬೇಕು. ಮತ್ತು ಇಷ್ಟ್ಯಾಕೆ ನೀವು ಮಾಡಿದ್ರಿ? ನಮಗಲ್ಲಿ HCM LCM ಕೊಟ್ಟಿದ್ದಿಲ್ಲ, HCF ಕೊಟ್ಟಿದ್ದಿಲ್ಲ. ಹೀಗಾಗಿ ನಾವೇ HCF ಕಂಡು ಹಿಡ್ಕೊಂಡೇವಿ, ನಾವೇ LCMನ ಕಂಡು ಹಿಡ್ಕೊಂಡೇವಿ. ಜೊತೆಗೆ ಮತ್ತೆ ಒಂದು ಸಂಖ್ಯೆ ಅವ್ರು ಕೊಟ್ಟಾರ, ಇನ್ನೊಂದು ಸಂಖ್ಯೆನ ಕಂಡುಹಿಡಿದಾರ. ಇಷ್ಟು ಇದನ್ನ ಪ್ರೊಸೀಜರ್ನ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರ ಇನ್ನು ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡ್ರಿ. ಕ್ವಶನ್ಸ್ ಇದು ಈ ಥರ ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗ್ ಒಳಗಡೆ ಸಿಂಪಲ್ ಕ್ವಶನ್ಸ್ ಕೇಳ್ತಿರ್ತಾನೆ. ಬೋರ್ಡ್ BOARD ಬೋರ್ಡನ್ನು 26194 ಆಗಿ ಸಂಕೇತಿಸಿದ್ದಾರೆ ಹಾಗೂ ಚಾಕನ್ನು ಈ ಥರ 38157 ಆಗಿ ಸಂಕೇತಿಸಿದ್ದಾರೆ. ಏನದು ಚಾರ್ಕೋಲನ್ನು ಯಾವ ಥರ ಸಂಕೇತಿಸಬೇಕು ಅಂತ ಹೇಳ್ತಾರೆ. ಈಗ ಬೋರ್ಡ್ ಕೆಳಗಡೆ ಈ ಥರ ಅಕ್ಷರ ಬರ್ಕೊಂಡ್ಬಿಡ್ಬೇಕು. BOARD board ಕೆಳಗಡೆ 26194 ಅಂತೇಳಿ ಬರೀರಿ. ಇನ್ನು ನೆಕ್ಸ್ಟ್ ಏನು ಕೇಳ್ತಾನಪ್ಪ ಅಂದ್ರೆ ಚಾಕ್, CHALK, chalk ಏನಂತ ಬರ್ದಾರ ನೋಡೋರು, 38157 ಅಂತ ಬರ್ದಾರ. ಹಾಗಾದ್ರೆ ನೀವೇನು ಬರಿಬೇಕೀಗ? CHARCOAL ಬರಿಬೇಕು. ಹಾಗಾದ್ರೆ ಇದಕ್ಕೆ ನೋಡ್ರಿ, ಇಲ್ಲಿ ಇವೇ ಅಕ್ಷರ್ಸ್ಗಳು ಏನದಪ್ಪ ಅಂದ್ರೆ ಇಲ್ಲೇ ಹಿಂದೆ ಮುಂದೆ ಆಗಿದಾವೆ. ಹಾಗಾದ್ರೆ ಸಿ ಎಷ್ಟನೇ ಅಕ್ಷರ? ಮೂರನೇ ಅಕ್ಷರ ಸಿ, ಇದು ಮೂರು ಆಗ್ಬೇಕು, ಫಸ್ಟ್ಗೆ ಮೂರು ಅಂತ ಇರ್ಬೇಕು. ನೆಕ್ಸ್ಟ್ ಎಚ್, ಎಚ್ ಎಷ್ಟನೇ ಅಕ್ಷರ? 8. ಎ ಎಷ್ಟನೇ ಅಕ್ಷರ ಇಲ್ಲಿ? 1. ನೆಕ್ಸ್ಟ್ ಆರ್ ಎಷ್ಟನೇ ಅಕ್ಷರ? 9. ಸಿ ಎಷ್ಟನೇ ಅಕ್ಷರ? 3. ಓ ಎಷ್ಟನೇ ಅಕ್ಷರ? 6. ಎ ಎಷ್ಟನೇ ಅಕ್ಷರ? 1. ಎಲ್ ಎಷ್ಟನೇ ಅಕ್ಷರ ನೋಡ್ರಿ? 5. 615 ಲಾಸ್ಟ್ ಇರಬೇಕು. ಇಲ್ಲಿ 915 ಐತಿ, 516 ಐತಿ. ನೆಕ್ಸ್ಟ್ 615 ಲಾಸ್ಟ್ ಇರಬೇಕು. 3819, 3819 ಇರಬೇಕು. 3819 ಇರುವಂಥ ಆಪ್ಷನ್ಸ್ ಎಲ್ಲ ಐತಿ, ಮೂರನೇ ಆಪ್ಷನ್ಸ್ದಾಗ ಐತಿ ನೋಡ್ರಿ. 3819 ಆಪ್ಷನ್ಸ್ 3 ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಇದನ್ನ ಸಿಂಪಲ್ ಇದು coding and D coding related ಕ್ವಶನ್ಸ್ಗಳು ಬಂದಾಗ ಆನ್ಸರ್ಸ್ಗಳನ್ನ ಮಾಡ್ತಾರೆ.
ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂದು ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ, ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ 145 ಹಾಗೂ ಆ ಎರಡರಲ್ಲಿ ಒಂದು ಸಂಖ್ಯೆಯ ವರ್ಗಮೂಲ 3. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾರೆ. ವರ್ಗಮೂಲ 3 ಅಂತಂದಾಗ ಮೂರರ ವರ್ಗ ಏನಾಗಿರ್ತದೆ? 9. ಮತ್ತು ಅದರದ್ದು ವರ್ಗನ ನೀವು ಮಾಡಬೇಕು. 9 ವರ್ಗಮೂಲ 3 ಅಂತ ಕೊಟ್ಟಿದ್ದಾನೆ, 9. ಹಾಗಾದ್ರೆ 9ರ ಸ್ಕ್ವೇರ್ ಎಷ್ಟು? 9ರ ವರ್ಗ ಎಷ್ಟಪ್ಪ ಅಂದ್ರೆ 81 ಅಂತ ಕೇಳ್ತೀವಿ. ಹಾಗಾದ್ರೆ ಒಂದು ಸಂಖ್ಯೆ ಅಂತ ನನಗೆ ಗೊತ್ತಾಯ್ತು 81. ಇನ್ನೊಂದು ಸಂಖ್ಯೆಯನ್ನು ಕೂಡಿಸ್ದಾಗ, ಅಷ್ಟೇ ನಂಬರ್ ಕೂಡಿಸಿದಾಗ ಅದರ ಇನ್ನೊಂದು ವರ್ಗ ಸಂಖ್ಯೆಯನ್ನು ತಗೊಂಡು ಕೂಡಿಸಿದಾಗ ಮೊತ್ತ ಎಷ್ಟಾಕತ್ತ? 145 ಆಕತ್ತ. ಹಾಗಾದ್ರೆ ಆಲ್ರೆಡಿ ಇಲ್ಲಿ 81 ನನಗೆ ಗೊತ್ತಾಯ್ತು. 145ರಾಗ ಈ 81ನ್ನ ತೆಗೆದೋಗಿರಿ. 145ರಾಗ 81ನ್ನು ತೆಗೆದೋಗಿರಿ. ಐದರ ಒಂದು ಕಳೆದ್ರೆ 4, 14ರಾಗ 8 ಕಳೆದ್ರೆ 6 ಉಳಿತದೆ, ಒಂದು ಕೈಲ 0, 64 ಉಳಿತು. 64 ಇಲ್ಲಿ ಆಪ್ಷನ್ಸ್ದಾಗ ಐತಿ ಮತ್ತು 64 ಇದನ್ನ ರೈಟ್ ಆನ್ಸರ್ ಹಾಕ್ಬೋದು. ಅದು ಮೂಲ ಕೇಳ್ಯಾರ ನಮಗೆ, ವರ್ಗ 64. ಹಾಗಾದ್ರೆ ಎಷ್ಟರ ವರ್ಗ 64 ಬರ್ತದೆ? ಎಂಟರ ವರ್ಗ. ಎಂಟರ ವರ್ಗ 64 ಅಂತ ಕೇಳ್ತೀವಿ. ಹಾಗಾದ್ರೆ ಇನ್ನೊಂದು ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ ಎಂಟಾಗಿರ್ತದೆ. ಅಷ್ಟೇ ಸಿಂಪಲ್. ಇದನ್ನ ನೋಡಿ ಕೂಡ ಆನ್ಸರ್ನ ಹಾಕ್ಬೋದು ನೀವು. ಸರ್ ಇದು ಕರೆಕ್ಟ್ ಅದನ್ರಿ? ಹಾಂ, ಕರೆಕ್ಟ್ ಇರ್ತದೆ. ಯಾಕಪ್ಪ ಅಂದ್ರೆ ಒಂಬತ್ತರ ವರ್ಗ 81. ಇನ್ನು ಎಂಟರ ವರ್ಗ ಅಲ್ಲಿ ಇನ್ನೊಂದು ಸಂಖ್ಯೆ 8 ಅಂತ ಹೇಳಿದೆ. ಎಂಟರ ವರ್ಗ ಎಷ್ಟಪ್ಪ ಅಂದ್ರೆ 64. ಎರಡು ಕೂಡಿಸಿದ್ರಾಗ ಎಷ್ಟು ಬರ್ಬೇಕು? 145 ಆಗ್ಬೇಕು. ನಾಲ್ಕು ಒಂದು ಕೂಡಿಸಿದ್ರೆ 5, ಎಂಟು ಆರು ಎಷ್ಟಪ್ಪ ಅಂದ್ರೆ 14, 145 ಬಂತಲ್ಲ. ಎರಡು ವರ್ಗ ಸಂಖ್ಯೆಗಳನ್ನು ಕೂಡಿಸಿದಾಗ 145 ಬರ್ತದೆ ಮೊತ್ತ. ಹಾಗಾದ್ರೆ ಒಂದು ಸಂಖ್ಯೆಯ ವರ್ಗಮೂಲ 3 ಆದರೆ ಇನ್ನೊಂದರದ್ದು ಎಷ್ಟಪ್ಪ ಅಂದ್ರೆ 8. ಕ್ಲಿಯರ್ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ, ಡೈಸ್ ಮೇಲೆ ಈಗಾಗಲೇ ಆಲ್ರೆಡಿ ನಾನು ಇದೊಂದು ಚಾಪ್ಟರ್ ಹೇಳಿದ್ದೀನಿ. ಡೈಸ್ನ 3 ನಿಯಮಗಳು ಬರ್ತಾವೆ. ಒಂದನೇ ನಿಯಮ, ಎರಡನೇ ನಿಯಮ, ಮೂರನೇ ನಿಯಮ. ಜೊತೆಗೆ ತೆರೆದಿಟ್ಟ ದಾಳ ಮತ್ತು ಮುಚ್ಚಿಟ್ಟ ದಾಳಗಳ ಮೇಲೆ ಯಾವ ಥರ ಕ್ವಶನ್ಸ್ಗಳು ಬರ್ತಾವೆ ಅಂತೇಳಿ ಕೂಡ ನಾವು ಡಿಸ್ಕಸ್ ಮಾಡಿದ್ದೀನಿ ಚಾಪ್ಟರ್ ವೈಸ್ ಒಳಗಡೆ. ಹಾಗಾದ್ರೆ ಡೈಸ್ ಮೇಲೆ ಯಾವ ಥರ ಕ್ವಶನ್ಸ್ ಇದೆ ಅಂತೇಳಿ ಇದನ್ನ ನೋಡ್ಕೊತ ಬರೋಮ್ರಿ. ಈ ಕ್ವಶನ್ಸ್ ನೋಡ್ರಿ, ತೆರೆದಿಟ್ಟ ದಾಳ. ಈ ತೆರೆದಿಟ್ಟ ದಾಳಗಳ ಮೇಲೆ ಯಾವ ಕ್ವಶನ್ಸ್ ಹೆಂಗ್ ಇದನ್ನ ಕ್ವಶನ್ಸ್ನ ಬರ್ಕೋಬೇಕಪ್ಪ ಅಂದ್ರೆ, ಒಂದು ಬಿಟ್ರೆ ಒಂದು ಅಪೋಸಿಟ್ ಇರ್ತವೆ. ಹಾಗಾದ್ರೆ ಇಲ್ಲ ಇದಕ್ಕೆ ಅಪೋಸಿಟ್ ಏನಪ್ಪ ಅಂದ್ರೆ 2, ಅಂದ್ರೆ 5 ಅಪೋಸಿಟ್ ಹಿಂಗೆ 2 ಬರ್ಕೋಬೇಕು. ಇನ್ನು ನೆಕ್ಸ್ಟ್ 3ಕ್ಕೆ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ 4, 3 ಅಪೋಸಿಟ್ 4. ನೆಕ್ಸ್ಟ್ ಇಲ್ಲಿ 6ಕ್ಕೆ ಅಪೋಸಿಟ್ ಇಲ್ಲಿ ಒಂದಾಗಿರ್ತದೆ, 6 1 ಪತ್ತ, ಸಾರಿ 6 1 ಅಂತ ಬರ್ಕೋರಿ. ಇಷ್ಟು ಬರ್ಕೊಂಡಾದ್ಮೇಲೆ ನೀವು ಏನು ಚೆಕ್ ಮಾಡ್ಬೇಕು ಗೊತ್ತಾ? ಈ ಸದ್ದ 5 2 ಐತಿಲ್ಲ, ಹಂಗಂದ್ರ ಈ 5 2 ಒಂದೇ ಈಗ ಯಾವುದು ಗಣವನ್ನು ರಚಿಸಲು ಸಾಧ್ಯ ಅಂತ ಕ್ವಶನ್ಸ್ ಕೇಳ್ತಾರೆ. 5 2 ಸೀರಿಯಲ್ ಆಗಿ ಒಂದೇ ಗಣದಾಗ ಏನಾರ ಬಂದಿದ್ದಪ್ಪ ಅಂದ್ರೆ ಅದು ರಚನೆ ಮಾಡಕ್ ಸಾಧ್ಯ ಇಲ್ಲ, ತೆಗೆದು ಹೋಗೋದು ಬಿಡು. ಸಿಂಪಲ್ ಆಗಿ ಅಷ್ಟೇ ನೆನಪು ನೋಡಿ. ಇಲ್ಲಿ ಇದ್ದ 5 2 ಒಂದರದಾಗ ಇದ್ದಪ್ಪ ಅಂತ, ಅಥವಾ 3 4 ಒಂದರದಾಗ ಇದ್ದಪ್ಪ ಅಂತ, 6 1 ಒಂದರದಾಗ ಇದ್ದು ಅಂದ್ರೆ ಅವು ರಚನೆ ಮಾಡಕ್ ಸಾಧ್ಯ ಇಲ್ಲ, ತೆಗೆದೋಗಿರಿ. ಯಾವುದು ಇವು ಈ ಥರ ಅಪೋಸಿಟ್ ಯಾವುಗಳು ಬಂದಿರಂಗಿಲ್ಲೋ ಅದು ರಚನೆ ಮಾಡಕ್ಕೆ ಸಾಧ್ಯ ಇರ್ತದೆ. ಹಾಗಾದ್ರೆ ಚೆಕ್ ಮಾಡೋಣ.
6 1, 6 1 ಇಲ್ಲಿ ಬಂದ್ಬಿಟ್ಟೈತಿ ಇಲ್ಲಿ. ಹೀಗಾಗಿ ಇದು ಏನು ಮಾಡಕ್ಕೆ ಸಾಧ್ಯ ಇಲ್ಲಪ್ಪ ಅಂದ್ರೆ ಗಣವನ್ನು ರಚನೆ ಮಾಡಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಒಂದನೇದು ಕ್ಯಾನ್ಸಲ್ ಆಯ್ತು. ಇನ್ನು ನೆಕ್ಸ್ಟ್ 5 2 ಅಥವಾ 2 5 ಇಲ್ಲಿ ಐತಿ. ಹೀಗಾಗಿ ಇದು ಕೂಡ ಏನಾಯ್ತಪ್ಪ ಅಂದ್ರೆ ಕ್ಯಾನ್ಸಲ್ ಆಯ್ತು. ಇದು ಗಣ ರಚನೆಯನ್ನು ಮಾಡಕ್ಕೆ ಬರಂಗಿಲ್ಲ. ನೆಕ್ಸ್ಟ್ 3 4 ಐತಿ, ಇಲ್ಲಿ 3 4 1 ಹುಟ್ಟದ, ಹೀಗಾಗಿ ಮುಗೀತು. ಇವು ಮೂರು ಅಲ್ಲ. ಹೀಗಾಗಿ ಆಪ್ಷನ್ ಆಟೋಮೆಟಿಕ್ 4 ರೈಟ್ ಆನ್ಸರ್ ಆಗ್ತದೆ. ಸರ್ ಹೆಂಗೆ 4 ರೈಟ್ ಆನ್ಸರ್ ಆಯ್ತು? ಈಗ ಚೆಕ್ ನೋಡ್ರಿ, 1 4, 1 ಇಲ್ಲ ಐತಿ, 4 ಇಲ್ಲ ಐತಿ, ಈ ಥರ ಇರಲಿ, ಆದ್ರೆ ಈ ಥರ ಅಪೋಸಿಟ್ಗಳು ಅವು ಬರಬಾರ್ದು. ನೆಕ್ಸ್ಟ್ 5 2 ಏನ್ರ ಐತನ? ಇಲ್ಲ. 3 4 ಐತನ? ಇಲ್ಲ. 6 1 ಐತನ? ಇಲ್ಲ. ಹಾಗಾದ್ರೆ ಇವು ಯಾವೂ ಇಲ್ಲ. ಹಾಗಾದ್ರೆ ಗಣ ರಚನೆ ಮಾಡೋಕೆ ಇದು ನಮ್ಗೆ ಸಾಧ್ಯ ಆಗ್ತದೆ. ಈ ಥರ ಇದನ್ನ ಕ್ವಶನ್ಸ್ನ ಬಿಡಿಸ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ಎದ್ರ ಮೇಲೆ ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ ಇಲ್ಲಿ ಕ್ವಶನ್ಸ್ ಇದು ಕಾಣಿಸ್ತೈತಿಲ್ಲ ನೋಡ್ರಿ, ಒಂದ್ಸತ ಈ ಸೈಡ್ ಕ್ವಶನ್ಸ್ನ ನೋಡ್ಕೊಳ್ರಿ. ಇಲ್ಲಿ ಒಂದು ರೇಖಾಚಿತ್ರವನ್ನು ಆಧರಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ನಾವೇನು ಮಾಡಕಪ್ಪ ಅಂದ್ರೆ ಇಲ್ಲಿ ಕಂಡುಹಿಡಿಯಬೇಕು. ಎಷ್ಟು ಕಲಾವಿದರು ಆಟಗಾರರಿದ್ದಾರೆ ಅಂತ ಕ್ವಶನ್ಸ್ ಇದೆ. ಕಲಾವಿದರನ್ನ ಏನೇನು ಸೂಚಿಸ್ತದಪ್ಪ ಅಂದ್ರೆ ಇದು ಆಯತ. ನೆಕ್ಸ್ಟ್ ಡಾಕ್ಟರ್ಗಳನ್ನ ಇದು ತ್ರಿಭುಜ ಸೂಚಿಸ್ತತೆ, ಇನ್ನು ಆಟಗಾರರನ್ನ ವೃತ್ತ ಸೂಚಿಸ್ತತೆ. ಎಷ್ಟು ಕಲಾವಿದರು ಆಟಗಾರರಾಗಿದ್ದಾರೆ, ಎಷ್ಟು ಕಲಾವಿದರು ಆಟಗಾರರಾಗಿದ್ದಾರೆ ಅಂತ ಕ್ವಶನ್ಸ್ ಕೇಳ್ತಾನೆ. ಎಷ್ಟು ಕಲಾವಿದರು ಆಯತದಾಗ ಬರ್ತಾರ, ಡಾಕ್ಟರ್ಗಳು ಆಗಿರ್ಬಾರ್ದತ್ತವ್ರು. ಹೀಗಾಗಿ ಇದ್ರಾಗ ಏನೇನು ಬರ್ತಾರಲ್ಲ ಇವ್ರು ತೆಗೆದೋಗಿರ್ಬೇಕು. ಆಯತದಾಗ ಬಂದವ್ರು ಯಾರೂ ನಮ್ಗೆ ಬೇಕಾಗಿಲ್ಲ. ಎಷ್ಟು ಕಲಾವಿದರು ಆಟಗಾರರಾಗಿದ್ದಾರೆ, ಅವರು ಕಲಾವಿದರು ಆಗಿರ್ಬೇಕು, ಜೊತೆಗೆ ಆಟಗಾರರು ಆಗಿರ್ಬೇಕು. ಎಷ್ಟು ಜನ ಅದಾರಪ್ಪ ಅಂದ್ರೆ 32 ಅದಾರ ನೋಡ್ರಿ. ಇಲ್ಲಿ ಬರೀ 35 ಅಂದ್ರೆ ಆಟಗಾರರು ಅಷ್ಟೇ ಆಕಾರ ಅವರು, 32 ಅಂದ್ರೆ ಕಲಾವಿದರೂ ಹೌದು, ಒಟ್ಟು ಆಟಗಾರನೂ ಹೌದು. ಹೀಗಾಗಿ ಆಪ್ಷನ್ಸ್ 1 ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ ಈ ಕ್ವಶನ್ಸ್ಗೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಇಲ್ಲಿ ಎಷ್ಟು ಡಾಕ್ಟರ್ಗಳು ಆಟಗಾರರು ಮತ್ತು ಕಲಾವಿದರು ಎರಡೂ ಆಗಿದ್ದಾರೆ, ಎಷ್ಟು ಡಾಕ್ಟರ್ಗಳು ಆಟಗಾರರು ಮತ್ತು ಕಲಾವಿದರು ಎರಡೂ ಆಗಿದ್ದಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಎಷ್ಟು ಆಟಗಾರರು ಮತ್ತು ಡಾಕ್ಟರ್ಗಳು ಕಲಾವಿದರಾಗಿದ್ದಾರಪ್ಪ ಅಂದ ಇಲ್ಲಿ ಮೂರನ್ನು ಸೂಚಿಸುವಂಥದ್ದು, ಮೂರನ್ನೂ ಸೂಚಿಸಬೇಕದು. ಡಾಕ್ಟ್ರು ಆಗಿರ್ಬೇಕು, ಕಲಾವಿದರು ಆಗಬೇಕು, ಜೊತೆಗೆ ಆಟಗಾರರು ಆಗಿರ್ಬೇಕು. ಅದು ಮೂರು ಸೂಚನೆ ಮಾಡೋದು ಯಾವುದಪ್ಪ ಅಂದ್ರೆ 13 ನೋಡ್ರಿ ಸಂಖ್ಯೆ. ಇಲ್ಲಿ ಆಟಗಾರರು ಒಳಗಡೆನೂ ಬರ್ತಾರೆ, ಡಾಕ್ಟರ್ ಒಳಗಡೆನೂ ಬರ್ತಾರೆ, ನೆಕ್ಸ್ಟ್ ಕಲಾವಿದರು ಒಳಗಡೆ ಬರ್ತಾರೆ. ಹಾಗಾದ್ರೆ ಸರಿಯಾದ ಉತ್ತರ ಏನಾಗಿರ್ತದಪ್ಪ ಅಂದ್ರೆ ಈ ಕ್ವಶನ್ಸ್ಗೆ 13 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಯಾವುದು? 13. ಆಪ್ಷನ್ಸ್ 1 ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಈ ಥರ ಕ್ವಶನ್ಸ್ಗಳನ್ನು ನಿಮ್ಗೆ ಈ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇವಕ್ಕೂ ಆಲ್ರೆಡಿ ನಾನು Simple Tricks SK YouTube channel ಒಳಗಡೆ RRB Group D ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ರೆಗ್ಯುಲರ್ ಆಗಿ ಕ್ಲಾಸಸ್ಗಳನ್ನು ನೋಡಿರಿ, ಸಾಕಷ್ಟು ಜನ ಆ ಕಡೆ ಈ ಕಡೆ ಶೇರ್ ಮಾಡಿ ಅಂದಾಗ ಚಾನಲ್ ಏನಾಗ್ತದಪ್ಪ ಅಂದ್ರೆ ಒಂದು ವಿಡಿಯೋಗಳನ್ನು ನಮಗೂ ಮಾಡ್ಬೇಕಂತ ಒಂದು ಮೋಟಿವೇಶನ್ಸ್ ಬರ್ತದೆ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳನ್ನ ಬಿಡಿಸಿ ಹಾಕ್ತೀನಿ.